ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Theerthan Ramachandra Gowda. ನಾನಿದ್ದೀನಿ ಇವತ್ತು ಶ್ರವಣಬೆಳಗೊಳ, ಗೊಮ್ಮಟ ನಗರಿ ಅಂತಲೇ ಫೇಮಸ್ ಆಗಿರ್ತಕ್ಕಂಥ ಶ್ರವಣಬೆಳಗೊಳದಲ್ಲಿ. ಶ್ರವಣಬೆಳಗೊಳ ಸುಮಾರು ಎರಡು ಸಾವಿರದ ಮುನ್ನೂರು ವರ್ಷಗಳ ಇತಿಹಾಸ ಇರುವುದಾಗಿ ಇಲ್ಲಿನ ಶಾಸನಗಳು ಕೂಡ ನಮಗೆ ಹೇಳ್ತದೆ. ಸೊ ಈ ಶ್ರವಣಬೆಳಗೊಳದ ಬಗ್ಗೆ ನಾನು ನಿಮಗೆ ತೋರಿಸಲಿಕ್ಕೆ ಅಂತ ಬಂದಿದ್ದೀನಿ. ಬನ್ನಿ ನೋಡ್ಕೊಂಬರೋಣ. ಶ್ರವಣಬೆಳಗೊಳ ಬೆಟ್ಟನ ವಿಂಧ್ಯಗಿರಿ ಬೆಟ್ಟದ ಹತ್ರ ಇದ್ದೀವಿ. ವಿಂಧ್ಯಗಿರಿ ಬೆಟ್ಟ ಹತ್ತಿ ಮೇಲ್ಗಡೆ ಹೋಗಿ ಶ್ರವಣಬೆಳಗೊಳದ ಬಾಹುಬಲಿ ಮೂರ್ತಿಯನ್ನು ನಾನು ನಿಮಗೆ ತೋರಿಸ್ತೀನಿ. ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕಿನಲ್ಲಿರ್ತಕ್ಕಂಥ ಬೆಳಗೊಳ ಬೆಟ್ಟ ಇದು. ಸೊ ಈ ಬೆಟ್ಟನ ದಕ್ಷಿಣ ಭಾರತದಲ್ಲಿರುವ ಜೈನರ ಪವಿತ್ರ ಯಾತ್ರಾ ಕ್ಷೇತ್ರ ಅಂತ ಕರೀತಾರೆ. ಈಗ ಅಲ್ಲಿ ನಾವು ನೋಡ್ತಾ ಇರ್ತಕ್ಕಂತಹ ಬೆಟ್ಟ ಚಂದ್ರಗಿರಿ. ನಾವು ಇವಾಗ ಹತ್ತುತ್ತಾ ಇರ್ತಕ್ಕಂಥ ಬೆಟ್ಟದ ಹೆಸರು ವಿಂಧ್ಯಗಿರಿ. ಸೊ ಇಲ್ಲಿ ಎರಡು ಬೆಟ್ಟಗಳಿರ್ತದೆ. ಇದನ್ನ ದೊಡ್ಡ ಬೆಟ್ಟ ಮತ್ತು ಚಿಕ್ಕ ಬೆಟ್ಟ ಅಂತ ಕರೀತಾರೆ. ಸೊ ಇವಾಗ ನಾವು ಹತ್ತುತ್ತಾ ಇರ್ತಕ್ಕಂಥ ಈ ಬೆಟ್ಟ ದೊಡ್ಡ ಬೆಟ್ಟ ವಿಂಧ್ಯಗಿರಿ. ಈ ನಮ್ಮ ಪ್ರಪಂಚಕ್ಕೆ ಅಹಿಂಸೆಯೇ ಪರಮಧರ್ಮ ಅನ್ನುವಂತಹ ಸಂದೇಶವನ್ನು ಸಾರಿದಂತಹ ಜೈನ ಧರ್ಮದವರ ಪವಿತ್ರ ಯಾತ್ರಾ ಸ್ಥಳ ಶ್ರವಣಬೆಳಗೊಳ. ಇಲ್ಲಿ ನಾವು ಏನು ನೋಡ್ತಾ ಇದ್ದೀವಿ, ಈ ಕೊಳ, ಇದನ್ನು ಬಿಳಿಯ ಕೊಳ ಅಂತ ಕರೀತಾರೆ. ಸೊ ಈ ಕೊಳದಿಂದಲೇ ಇದಕ್ಕೆ ಬೆಳಗುಳ ಎಂಬ ಹೆಸರು ಬಂದಿದ್ದು. ಶ್ರವಣ ಬಿಳಿಯ ಕೊಳ, ಶ್ರವಣ ಬೆಳಗುಳ ಹಾಗೆ ಪರಿವರ್ತನೆ ಆಗಿದೆ.
ಪ್ರತಿ ವರ್ಷವೂ ಅತಿ ಹೆಚ್ಚು ವಿದೇಶಿಗರು ಈ ಒಂದು ಜಾಗಕ್ಕೆ ಭೇಟಿ ನೀಡಿ ಈ ಒಂದು ಮೂರ್ತಿಯ ದರ್ಶನವನ್ನು ಪಡೀತಾರೆ.
ಈ ವಿಂಧ್ಯಗಿರಿ ಬೆಟ್ಟ ಸಮುದ್ರ ಮಟ್ಟಕ್ಕಿಂತ ಮೂರು ಸಾವಿರದ ಮುನ್ನೂರ ನಲವತ್ತೇಳು ಅಡಿ ಮೇಲಿದೆ. ಸೊ ಇದನ್ನ ಗಂಗರಸರ ಅಧಿಕಾರಿಯಾದಂಥ ಚಾವುಂಡರಾಯರು ತಮ್ಮ ತಾಯಿಯ ಆಸೆಯಂತೆ ಈ ಮೇಲಿರ್ತಕ್ಕಂಥ ಬಾಹುಬಲಿ ಮೂರ್ತಿನ ಕೆತ್ತಿಸಿದ್ರು. ಈಗ ನಾವು ಏನು ನೋಡ್ತಿದ್ದೀವಿ, ಈ ಕಂಬನ ತ್ಯಾಗದ ಕಂಬ. ಈ ಒಂದು ಜಾಗದಲ್ಲಿ ಚಾವುಂಡರಾಯರು ದಾನ ಧರ್ಮಗಳನ್ನ ಮಾಡ್ತಿದ್ದಂಥ ಸ್ಥಳ ಅಂತ ಹೇಳಿದ್ದಾರೆ. ವಾದೆಗಲ್ ಬಸೀದಿ.
ಬಸೀದಿ ಅಂತ ಹೇಳಿದ್ರೆ ದೇವಸ್ಥಾನ ಅಂತ ಕೂಡ ಹೇಳ್ಬೋದು. ಸೊ ತೀರ್ಥಂಕರರು ತಂಗುತ್ತಿದ್ದ ಸ್ಥಳ ಈ ಬಸೀದಿ ಅಂತಲೂ ಕೂಡ ಕರೀತಾರೆ. ಈ ಒಂದು ಬಸೀದಿಯಲ್ಲಿ ಶಾಂತಿನಾಥ ಮತ್ತು ಆದಿನಾಥ ಎಂಬ ತೀರ್ಥಂಕರರ ವಿಗ್ರಹಗಳನ್ನು ಪ್ರತಿಷ್ಠಾಪಿಸಿರೋದನ್ನ ನಾವು ನೋಡಬಹುದಾಗಿದೆ.
ಇವಾಗ ನಾವೇನು ನೋಡಕ್ ಹೋಗ್ತಾ ಇದೀವಿ, ಈ ಬಾಹುಬಲಿ ಮೂರ್ತಿನ ಚಾವುಂಡರಾಯರು ಕ್ರಿಸ್ತ ಶಕ ಒಂಬೈನೂರ ಎಂಬತ್ತೆರಡರಲ್ಲಿ ಚಾವುಂಡರಾಯರು ಕೆತ್ತಿಸಿದ್ದು. ಈಗ ನೋಡ್ತಕ್ಕಂಥ ಈ ಬಾಗಿಲು ಅಖಂಡ ಬಾಗಿಲು ಅಥವಾ ಪ್ರಮುಖ ಬಾಗಿಲು ಅಂತ ಕರೀತಾರೆ.
ಈ ಒಂದು ಸ್ಥಳದಲ್ಲಿ ಈಗ ಕೂಡ ನಾವು ಇಪ್ಪತ್ನಾಲ್ಕು ತೀರ್ಥಂಕರರ ಚಿಕ್ಕ ಚಿಕ್ಕ ಮೂರ್ತಿಗಳನ್ನು ನಾವಿಲ್ಲಿ ನೋಡಬಹುದಾಗಿದೆ. ಈಗ ನಾವು ನೋಡ್ತಿರ್ತಕ್ಕಂಥ ಈ ಮೂರ್ತಿಯೇ ಗೊಮ್ಮಟೇಶ್ವರ ಅಥವಾ ಬಾಹುಬಲಿ. ಸೊ ಈ ವಿಗ್ರಹವನ್ನ ಕೆತ್ತಿದಂತಹ ಹರೀಶ್ ನೇಮಿ ಎಂಬ ಶಿಲ್ಪಿ ಹನ್ನೆರಡು ವರ್ಷಗಳನ್ನ ತೆಗೆದುಕೊಳ್ತಾರೆ ಈ ಒಂದು ವಿಗ್ರಹನ ಕೆತ್ತಕ್ಕೆ. ಸೊ ಈಗ ಕೂಡ ನಾವು ಇಲ್ಲಿ ಹನ್ನೆರಡು ವರ್ಷಕ್ಕೊಮ್ಮೆ ಮಹಾಮಸ್ತಕಾಭಿಷೇಕ ಎಂಬ ಹೆಸರಿನಲ್ಲಿ ನೂರ ಎಂಟು ಪವಿತ್ರ ಜಲದಿಂದ ಗೊಮ್ಮಟನಿಗೆ ಸ್ನಾನವನ್ನ ಮಾಡಿಸಲಾಗುತ್ತೆ. ಇದು ಕೊನೆಯ ಬಾರಿ ಎರಡ್ ಸಾವಿರದ ಹದಿನೆಂಟರಲ್ಲಿ ನಡೆದಿತ್ತು. ಮುಂಬರುವ ಎರಡ್ ಸಾವಿರದ ಮೂವತ್ತರಲ್ಲಿ ಈ ಒಂದು ಮಸ್ತಕಾಭಿಷೇಕ ನಡೆಯಲಿದೆ. ಇಲ್ಲಿನ ಅಚ್ಚರಿ ವಿಷಯ ಏನಂದ್ರೆ, ಯಾವುದೇ ಕ್ರೈನ್ಗಳ ಸಹಾಯವಿಲ್ಲದೆ ಇಷ್ಟು ದೊಡ್ಡ ವಿಗ್ರಹವನ್ನ ಯಾವ ರೀತಿ ಆಗಿನ ಕಾಲದಲ್ಲಿ ನಿಲ್ಲಿಸಿದ್ರು ಎಂಬುದು. ಈ ಒಂದು ಮೂರ್ತಿ ಐವತ್ತೇಳು ಅಡಿ ಎತ್ತರವಿದೆ.
ಈ ಬಾಹುಬಲಿ ಮೂರ್ತಿ ವಿಶ್ವದ ಎತ್ತರದ ಏಕಶಿಲಾ ಮೂರ್ತಿ ಎಂಬ ಕೀರ್ತಿಯನ್ನು ಈ ಬಾಹುಬಲಿ ಮೂರ್ತಿ ಪಡ್ಕೊಂಡಿದೆ. ಈಗ ತಾನೇ ಬಾಹುಬಲಿ ಮೂರ್ತಿಯನ್ನು ನೋಡಿದ್ರಿ. ಯಾರೀ ಬಾಹುಬಲಿ ಎಂಬ ಒಂದು ಚಿಕ್ಕ ಕಥೆಯನ್ನು ನಾನು ನಿಮಗೆ ತೋರಿಸ್ತೀನಿ, ನೋಡ್ಕೊಬನ್ನಿ.
ರಿಷಭನಾಥ ಮತ್ತೆ ಸುನಂದಳ ಮಗನಾಗಿ ಜನಿಸಿದ ಗೊಮ್ಮಟೇಶ್ವರ. ಗೊಮ್ಮಟೇಶ್ವರನ ಜೊತೆಗೆ ತೊಂಬತ್ತೊಂಬತ್ತು ಜನ, ಸುಮಾರು ನೂರು ಜನರಿಗೆ ಸುನಂದ ಜನ್ಮವನ್ನು ನೀಡಿರ್ತಾರೆ. ನೂರು ಜನರಲ್ಲಿ ಭರತ ಚಕ್ರವರ್ತಿ ಮೊದಲಿಗನಾಗಿ ಎಲ್ಲರಿಗೂ ಅಣ್ಣನಾಗಿರ್ತಾನೆ. ಗೊಮ್ಮಟೇಶ್ವರ ಅಥವಾ ಬಾಹುಬಲಿ ಇಲ್ಲಿ ತಮ್ಮನಾಗಿರ್ತಾನೆ. ಗೊಮ್ಮಟೇಶ್ವರನ ತಂದೆಯಾದಂತಹ ರಿಷಭನಾಥರಿಗೆ ಕಾಲಕ್ರಮೇಣ ವಯಸ್ಸಾಗುತ್ತಾ ಹೋಗುತ್ತೆ. ರಿಷಭನಾಥನು ಸನ್ಯಾಸತ್ವವನ್ನು ಸ್ವೀಕರಿಸುವ ನಿರ್ಧಾರ ತೆಗೆದುಕೊಂಡಿರ್ತಾರೆ. ಇದರಿಂದ ಅವರ ರಾಜ್ಯವನ್ನ ತಮ್ಮ ನೂರು ಜನ ಮಕ್ಕಳಿಗೆ ಸಮಾನವಾಗಿ ಹಂಚುವ ನಿರ್ಧಾರ ತೆಗೆದುಕೊಂಡು ಎಲ್ಲರಿಗೂ ಸಮಾನವಾಗಿ ಹಂಚಿಕೆಯನ್ನ ಮಾಡ್ತಾರೆ. ಇದರ ಮಧ್ಯೆ ಭರತನಿಗೆ ರತ್ನಚಕ್ರ ಕೂಡ ದೊರಕಿರುತ್ತೆ. ಇದರಿಂದ ಭರತ ದುರಾಸೆಯಿಂದ ರಾಜರ ರಾಜನಾಗುವ ಆಸೆಯನ್ನು ಕಂಡು ಆ ಒಂದು ರತ್ನಚಕ್ರವನ್ನ ಹಿಡಿದು ಭೂಮಿಯೆಲ್ಲ ಸಂಚರಿಸಿ ಎಲ್ಲವನ್ನ ಗೆದ್ದು ಬರ್ತಾನೆ. ಮತ್ತೆ ಮರಳಿ ತನ್ನ ರಾಜ್ಯಕ್ಕೆ ಬಂದಾಗ ಆ ರತ್ನಚಕ್ರ ದ್ವಾರ ಬಾಗಿಲಾಗಿರ್ತಕ್ಕಂಥ ಅವನ ಅರಮನೆಯ ಮುಂಭಾಗದಲ್ಲಿ ನಿಂತು ಬಿಡುತ್ತದೆ. ಯಾಕಂದ್ರೆ ಅವನು ಇನ್ನೂ ಎಲ್ಲ ರಾಜ್ಯವನ್ನ ಗೆದ್ದಿಲ್ಲ ಎಂಬ ಅರ್ಥ ಅದು ಸೂಚಿಸಿರುತ್ತದೆ. ಕಾರಣಗಳನ್ನು ಹುಡುಕಿದಾಗ ಹಿರಿಯ ಮಂತ್ರಿಯೊಬ್ಬರು ತಮ್ಮ ಸಹೋದರರೇ ನಿಮ್ಮನ್ನು ರಾಜರ ರಾಜರಾಗಿ ಸ್ವೀಕರಿಸಿಲ್ಲ ಎಂದು ಆ ಮಂತ್ರಿಗಳು ಹೇಳುತ್ತಾರೆ. ನಂತರ ಭರತ ಚಕ್ರವರ್ತಿ ತನ್ನ ಸಹೋದರರಿಗೆ ಪತ್ರದ ಮೂಲಕ ಸಂದೇಶವನ್ನು ಕಳಿಸ್ತಾನೆ. ನೀವೆಲ್ಲ ನನ್ನನ್ನು ರಾಜನಾಗಿ ಸ್ವೀಕರಿಸಬೇಕು, ನಿಮ್ಮ ರಾಜ್ಯಗಳನ್ನು ನನಗೆ ನೀಡಬೇಕು ಎಂಬ ಆ ಸಂದೇಶವನ್ನು ಎಲ್ಲ ತನ್ನ ಸಹೋದರರಿಗೆ ಬರಿತಾನೆ. ಪತ್ರವನ್ನೋದಿದ ಎಲ್ಲ ಸಹೋದರರು ತಮ್ಮ ಅಣ್ಣನನ್ನು ರಾಜನಾಗಿ ಸ್ವೀಕರಿಸಲು ನಿರ್ಧಾರ ತೆಗೆದುಕೊಳ್ತಾರೆ. ಆದರೆ ಬಾಹುಬಲಿ ಮಾತ್ರ ಇದಕ್ಕೆ ಒಪ್ಪಿಗೆ ಸೂಚಿಸಲ್ಲ. ಇದನ್ನು ತಿಳಿದ ಭರತ ಚಕ್ರವರ್ತಿಯು ಯುದ್ಧ ಮಾಡುವ ನಿರ್ಧಾರಕ್ಕೆ ಬರ್ತಾನೆ. ತದನಂತರ ಇದರಿಂದ ತುಂಬ ಅನಾಹುತಗಳು ಸಂಭವಿಸುವುದನ್ನು ನೋಡಿ ಇಲ್ಲಿಯ ಮಂತ್ರಿಗಳು ಒಂದು ನಿರ್ಧಾರಕ್ಕೆ ಬರ್ತಾರೆ. ಯುದ್ಧ ಭರತ ಚಕ್ರವರ್ತಿ ಮತ್ತು ಬಾಹುಬಲಿಯ ನಡುವೆಯೇ ನಡೆಯಲಿ ಎಂಬ ನಿರ್ಧಾರವನ್ನು ಇವರು ತೆಗೆದುಕೊಳ್ತಾರೆ. ಈ ಯುದ್ಧದ ನಿಯಮಾನುಸಾರ ಯಾವುದೇ ರೀತಿಯ ಶಸ್ತ್ರಾಸ್ತ್ರಗಳನ್ನು ಬಳಕೆ ಮಾಡುವಂತಿರಲಿಲ್ಲ. ಈ ಒಂದು ಯುದ್ಧದಲ್ಲಿ ಮೂರು ರೀತಿಯ ಯುದ್ಧಗಳು ನಡೆಯುತ್ತವೆ. ಇದರಲ್ಲಿ ಮೊದಲನೇ ಯುದ್ಧ ದೃಷ್ಟಿಯುದ್ಧ, ನಂತರ ಜಲಯುದ್ಧ ಮತ್ತು ಮಲ್ಲಯುದ್ಧ ಎಂಬ ಮೂರು ರೀತಿಯ ಯುದ್ಧಗಳನ್ನು ನಡೆಸುವ ತೀರ್ಮಾನಕ್ಕೆ ಬರ್ತಾರೆ. ಈ ಒಂದು ಯುದ್ಧಗಳಲ್ಲಿ ಎಲ್ಲ ಯುದ್ಧಗಳಲ್ಲೂ ಬಾಹುಬಲಿ ವಿಜೇತನಾಗ್ತಾ ಇರ್ತಾನೆ. ಕೊನೆಯದಾಗಿ ಮಲ್ಲಯುದ್ಧ. ಮಲ್ಲಯುದ್ಧದಲ್ಲಿ ತನ್ನ ಅಣ್ಣನನ್ನು ಮೇಲೆ ಎತ್ತಿ ತನ್ನ ಪೌರುಷವನ್ನು ಮೆರೀತಾ ಇರ್ತಾನೆ. ಈ ಒಂದು ಸಂದರ್ಭದಲ್ಲಿ ಬಾಹುಬಲಿಗೆ ಜ್ಞಾನೋದಯವಾಗುತ್ತೆ. ಇಂತಿಷ್ಟು ರಾಜ್ಯಕ್ಕೋಸ್ಕರ ಸೋದರನೆಂಬ ಬಾಂಧವ್ಯವನ್ನೇ ಮರೆತು ಯುದ್ಧ ಮಾಡಿದೆನಲ್ಲ ಎಂಬ ನೋವಿನಿಂದ ಭರತನನ್ನು ನಿಧಾನವಾಗಿ ಕೆಳಗಿಳಿಸ್ತಾನೆ. ಕೇವಲ ಒಂದು ರಾಜ್ಯಕ್ಕೋಸ್ಕರ, ಕೇವಲ ಒಂದು ಸ್ಥಾನಕ್ಕೋಸ್ಕರ ನಾನು ನನ್ನ ಸಹೋದರ ಬಾಂಧವ್ಯವನ್ನು ಮರೆತನಲ್ಲ ಎಂಬ ನೋವಿನಿಂದ ಬಾಹುಬಲಿ ತನ್ನ ಅಷ್ಟೂ ರಾಜ್ಯವನ್ನು ಭರತನಿಗೆ ನೀಡಿ ಕಾಡಿನತ್ತ ಸಾಗಿ ತುಂಡು ಬಟ್ಟೆಯೂ ಕೂಡ ಇಲ್ಲದೆ ಧ್ಯಾನಕ್ಕೆ ಮುಂದಾಗ್ತಾನೆ. ಹನ್ನೆರಡು ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ಖುಷಿ, ನೆಮ್ಮದಿ, ಸಂತೋಷ ಎಂಬ ಸಿದ್ಧಿಯನ್ನು ಪಡ್ಕೊಳ್ತಾರೆ. ಇದಾಗಿತ್ತು ನಾವು ಕಂಡ ಗೊಮ್ಮಟನ ಒಂದು ಚಿಕ್ಕ ಕತೆ.
ಈಗ ನೋಡಿದ್ರಲ್ಲ ಗೊಮ್ಮಟೇಶ್ವರನ ಪ್ರತಿಯೊಂದು ವಿಷಯಗಳನ್ನ. ನನಗೆ ಗೊತ್ತಿದ್ದಷ್ಟು ವಿಷಯ ನಾನು ನಿಮಗೆ ತಿಳಿಸಿದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಮತ್ತು ಈ ವಿಡಿಯೋನ ಶೇರ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.